ಹಾಯ್ ಫ್ಯಾಮ್, ವಿದ್ಯೆ ಒಂದೊಂದು ಕಡೆ ಒಂದೊಂದು ಬಗೆಯ ಹಣ್ಣನ್ನು ಕೊಡುತ್ತದೆ ಅಂತ ನುಡಿಮುತ್ತಿನೊಂದಿಗೆ ವಾಪಸ್ ಬಂದಿದ್ದೀನಿ. ಇದೇ ವಿಡಿಯೋನ ಮತ್ತೆ ಯಾಕೆ ಅಪ್ಲೋಡ್ ಮಾಡಿದೆ ಅಂದರೆ, ಇಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನನ್ನ ಮಗಳಿಗೆ ಡೆಕೋರೇಟ್ ಮಾಡಿಬಿಟ್ಟು welcome ಮಾಡಿದ್ರು. ಅವರಿಗೆಲ್ಲ ಒಂದು ಬಿಗ್ thanks ಹೇಳೋದಕ್ಕೋಸ್ಕರ ಬಂದಿದ್ದೀನಿ. ಅವತ್ತೇ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ನೋಡಿದ್ರೆ ನೆಟ್ವರ್ಕ್ ಇಶ್ಯೂ ಇತ್ತು, ಹಂಗಾಗಿ ಅಪ್ಲೋಡ್ ಮಾಡೋದಕ್ಕಾಗಲೇ ಇಲ್ಲ. ಹಾಗಾಗಿ ಇವತ್ತು ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. Thank you so much. ಯಾರ್ಯಾರೆಲ್ಲ ಇದಕ್ಕೆ ಸಪೋರ್ಟ್ ಮಾಡಿಬಿಟ್ಟು welcome ಮಾಡಿ ಒಂದು ಸೆಲೆಬ್ರೇಷನ್ನೇ ಕ್ರಿಯೇಟ್ ಮಾಡಿಬಿಟ್ರಿ. Thank you so much. ಇದಕ್ಕೆ ಅಲ್ವಾ ಹೇಳೋದು ಎಲ್ಲರೂ ದೊಡ್ಡವರು, ನಾವೇನು ಕೊಡ್ತೀವಿ ನಮಗೆ ಪುನಃ ಅದೇ ರಿಟರ್ನ್ ವಾಪಸ್ ಬರುತ್ತೆ ಅಂತ. ಹಂಗಾಗಿ ನಾವು ಪ್ರೀತಿ ಕೊಡ್ತೀವಿ ಮತ್ತು ನಮಗೆ ರಿಟರ್ನ್ ಪ್ರೀತಿನೇ ಸಿಕ್ಕತ್ತಲ್ವಾ. ಹಾಗಾಗಿ ಮತ್ತೊಂದು ಸರ್ತಿ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ರೀಕ್ರಿಯೇಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಮಗಂಗೂ ಅಷ್ಟೇ, ಅವನು ಚಿಕ್ಕವನಿದ್ದಾಗ ಫಿಫ್ತ್ ಮಂತಲ್ಲಿ ಹೋದಾಗ ಇದೇ ಥರ ಡೆಕೋರೇಟ್ ಮಾಡಿಬಿಟ್ಟು welcome ಮಾಡಿದರು. ನಮ್ಮೆಲ್ಲರೂ ಬಾಂಡಿಂಗ್ ಇದೇ ಥರ ಇರಲಿ. ಕಡೆವರೆಗೂ ತಮ್ಮ ತಮ್ಮ ಕೆಲಸಗಳನ್ನ ಸ್ವಲ್ಪ ಸೈಡಿಗೆ ಇಟ್ಬಿಟ್ಟು ನನಗೋಸ್ಕರ, ನನ್ನ ಮಗಳಿಗೋಸ್ಕರ ನನ್ನ ಮನೆಗೆ ಬಂದುಬಿಟ್ಟು ಅವ್ರ ಪ್ರೀಷಿಯಸ್ ಟೈಮ್ನ ಸ್ಪೆಂಡ್ ಮಾಡಿದ್ರು. Thank you so much. And ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾಯಿದ್ದೀನಿ ಅಂತ ಅಂದಾಗ ಇವರೆಲ್ಲ ಸಪೋರ್ಟ್ ಮಾಡಿದರು. ಕೆಲವರು ಹೇಳ್ತಾರೆ ನೀ ಹಾಕಬೇಕು ಅದು ಇದು ಅಂತೆಲ್ಲ, ಬಟ್ ಇವ್ರು ನಿಮ್ಮ ಕೈಲಿ ಆಗುತ್ತಕ್ಕ, ಏನೋ ಒಂದು ಮಾಡಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ. Thank you so much.